ಬಿಂಬಿಸ್ತಕ್ಕಂತಹ ಅಂಶ ಇವತ್ತು ನಾನು ನೋಡಿದೆ ಸಭೆ ಪರಿಪೂರ್ಣವಾಗಿದ್ದು ವಿಷಯವನ್ನ ಆಲಿಸಿದಾಗ ಇದು ಬದುಕು ಸಾರ್ಥಕ ಆಯಿತು ಈ ಒಂದು ಸಾಹಿತ್ಯ ಕ್ಷೇತ್ರ ಸಂಸ್ಕೃತಿ ಸಂಪ್ರದಾಯ ಇವುಗಳನ್ನು ಒಳಗೊಂಡಿರ್ತಕ್ಕಂತಹ ವಿಷಯ ಇಡೀ ಭಾರತೀಯರಿಗೆ ತುಂಬಾ ಪ್ರಸ್ತುತವಾಗಿದೆ ಆದ್ದರಿಂದ ಇದು ನಮ್ಮ ದೇಶದಲ್ಲಿ ಅತಿ ವೇಗವಾಗಿ ಚಲಿಸುವಂತಹ ಒಂದು ಕಾರ್ಯವನ್ನ ಈ ಮಾಧ್ಯಮದವರು ಮಾಡ್ತಾ ಇದ್ದಾರೆ ಮಾಧ್ಯಮದವರ ಪಾತ್ರ ಅಪಾರವಾದದ್ದು ಇವತ್ತಿನ ದಿವಸ ಮಾಧ್ಯಮದವರು ಇಡೀ ದೇಶದ ಬೆಳಕನ್ನ ಚೆಲ್ಲುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಿ ಇದು ನನ್ನ ದೇಶದ ಹೆಮ್ಮೆ ನಮ್ಮ ದೇಶದ ಕಂಬಗಳು ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಇಂದು ವೀರಶೈವ ಶತಕ ಸಾಹಿತ್ಯ ಕೃತಿ ಲೋಕಾರ್ಪಣೆಗೊಂಡಿದೆ ಸಿದ್ಧಗಂಗಾ ಶ್ರೀಗಳು ಇದನ್ನ ಬಿಡುಗಡೆ ಮಾಡಿದ್ದಾರೆ ಹಾಗೂ ನಮ್ಮ ಶೈಲಜಾ ಸೋಮಣ್ಣವರು ಸಹ ಇದು ಬಿಡುಗಡೆ ಮಾಡಿದ್ದಾರೆ ಜಂಬುನಾಥ ಧರ್ಮಗುರುಗಳಾದಂತಹ ಜಂಬುನಾಥ ಮಳಿ ಮಣಿಮಠರು ಸಹ ಅದರೊಂದಿಗೆ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ ವೀರಶೈವ ಶತಕ ಸಾಹಿತ್ಯ ಅನ್ನೋದು ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಚ ಚರಿತ್ರೆಯಲ್ಲೇ ಸಾಹಿತ್ಯ ಪ್ರಕಾರಗಳಲ್ಲಿ ಮೇರುವ ಮೇರ್ ಕೃತಿಯಾದದ್ದು ಅಂತ ಹೇಳ್ಬೋದು ಒಟ್ಟಾರೆಯಾದಂತಹ ಎಲ್ಲಾ ವೀರಶೈವ ಕವಿಗಳನ್ನ ಇಲ್ಲಿ ನಾನು ತಂದು ಇಟ್ಟಿದ್ದೇನೆ ಮುಂದೆ ಮುಂದೆಯೂ ಸಹ ಏಕೆಂದ್ರೆ ಇನ್ನು ಹಲವಾರು ಹಸ್ತಪತಿಗಳಲ್ಲಿಯೇ ಸಹ ಅವು ಶತಕ ಸಾಹಿತ್ಯ ಅನ್ನೋದಿದೆ ಅದನ್ನ ಮುಂದಿನ ಸಂಶೋಧನೆ ನಾನು ಕೈಗೊಂಡ್ತೀನಿ ಎಲ್ಲರ ಒಂದು ಮುಖತಃರಲ್ಲಿ ಕೃತಿ ಲೋಕಾರ್ಪಣೆಗೊಂಡದ್ದು ತುಂಬಾ ಅದ್ಭುತವಾದ ಕ್ಷಣ ಅಂತ ಹೇಳ್ಬೋದು ಅಲ್ಲಿ ವೀರಶೈವ ಕವಿಗಳು ತಾವು ಬರೆದಂತಹ ಶತಕವನ್ನ ನಾನು ಸಂಗ್ರಹ ಮಾಡುತ್ತಿದ್ದೀನಿ ಆ ಶತಕದಲ್ಲಿ ಯಾವ ವಿಚಾರದ ವಸ್ತು ವಿಷಯಗಳನ್ನ ವಿನ್ಯಾಸವನ್ನ ಕೊಟ್ಟಿದ್ದೀನಿ ಮುಂದಿನ ಸಂಶೋಧನಾರ್ಥಿಗಳಿಗೂ ಸಹ ಅದು ಅನುವು ಮಾಡ್ಕೊಂಡು ಕೊಡುತ್ತೆ ಒಂದು ಮಾರ್ಗದರ್ಶಕವಾಗಿ ಕೆಲಸ ನಿರ್ವಹಿಸುತ್ತೆ ಈ ಪುಸ್ತಕ ಕೃತಿ ಅಂತ ನನ್ನ ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ ಇದು ನನ್ನ ಮೊದಲನೇ ಕೃತಿ ಮೂವತ್ತಕ್ಕೂ ಹೆಚ್ಚು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲೇಖನಗಳನ್ನ ಪ್ರಸ್ತುತ ಪಡಿಸಿದ್ದೀನಿ ಹಾಗೂ ನಾನು ಹಲವಾರು ಲೇಖನಗಳಿಗೆ ಅಣ್ಣ ಇಂಟರ್ ನ್ಯಾಷನಲ್ ಅವಾರ್ಡ್ ಸಹ ಬಂದಿದೆ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಸಹ ಸರ್ ಇದು ಇನ್ನು ಪ್ರಾರಂಭ ಇನ್ನು ಮುಂದಿನ ಹಲವಾರು ಕೃತಿಗಳನ್ನ ಈ ಸಾಹಿತ್ಯ ಕ್ಷೇತ್ರದಲ್ಲಿ ತಂದು ಕೊಡ್ತೀನಿ ನಾನು ಎಲ್ಲರ ಮುಂದೆ ಭರವಸೆಯನ್ನು ಸಹ ನೀಡ್ತೀನಿ ನಾನು ಡಾಕ್ಟರ್ ದೇವಿಕಾ ಎಸ್ ಸಹ ಪ್ರಾಧ್ಯಾಪಕರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ನಾನು ಕಾರ್ಯವನ್ನು ನಿರ್ವಹಿಸಿ ವಿಜಯನಗರದಲ್ಲಿ ನಿರ್ವಹಿಸ್ತಾ ಇದ್ದೀನಿ